ಆಗ ನಾನು ಹೇಳಿದೆ, ಅದರ ಅಗತ್ಯ ಇದೆಯಾ ಅನ್ನೋದ್ರ ಬಗ್ಗೆ ನನಗೆ ಅನುಮಾನ ಇದೆ ಅಂತ. ಎರಡು ಕಾರಣಗಳು. ಒಂದು, ಈಗಾಗಲೇ ಅದು ಇಪ್ಪತ್ತು ವರ್ಷದ ಹಿಂದಿನ ಸಿನಿಮಾ. ಎರಡನೇದು, ನಾನೇ ಒಂದು ಪುಸ್ತಕ ಬರಿತಾ ಇದ್ದೀನಿ, ಅದರಲ್ಲಿ ಇದ್ರ ಬಗ್ಗೆ ಏನೇನು ಹೇಳಬೇಕು ಅಂತೆಲ್ಲ ಹೇಳಿದ್ದೀನಿ ಅಂತ. ಇನ್ ಇನ್ಸಿಡೆಂಟ್ಲಿ ಆ ಬುಕ್ಕು ಫೆಸ್ಟಿವಲ್ಗಿಂತ ಮುಂಚೆ ರಿಲೀಸ್ ಮಾಡಬೇಕು ಅಂತ ಪ್ರಯತ್ನ ಪಟ್ಟು ಆಗಲಿಲ್ಲ. ಅದು ಇವತ್ತು ಸಂಜೆ sheshadri ಅವರು ರಿಲೀಸ್ ಮಾಡ್ತಾರೆ.
ಇಲ್ಲ, ಮ- ಮುಖಪುಟ ಮಾತ್ರ ರಿಲೀಸ್ ಮಾಡ್ತಾ ಇದ್ದೀನಿ ಆರು ಗಂಟೆಗೆ ಸಂಜೆ.
ಸೊ ಪ್ರಾಯಶಃ ಫೆಸ್ಟಿವಲ್ ಮುಗಿಯೋಷ್ಟೊತ್ತಿಗೆ ಬುಕ್ಕು ಸಿಗ್ಬೋದೇನೋ. ಅದರ ಒಂದು ಸಣ್ಣ ಎಕ್ಸ್ಟ್ರಾಕ್ಟು ಇವತ್ತು ಎಲ್ರಿಗೂ ಡಿಸ್ಟ್ರಿಬ್ಯೂಟ್ ಮಾಡಿದ್ದಾರೆ. ಅದು ನನ್ನ ಬುಕ್ಕಲ್ಲಿ ಪ್ರತಿ ಫಿಲ್ಮ್ ಬಗ್ಗೆನೂ ಸುಮಾರು ಒಂದಷ್ಟು ಇಪ್ಪತ್ತು ಪುಟಗಳಷ್ಟು ಅದರ ಕಾನ್ಸೆಪ್ಚುಯಲ್ ನೋಟು, ಕಾನ್ಸೆಪ್ಟ್ಸ್ ಮಾತ್ರ ಮಾತಾಡಿದ್ದೀನಿ, ಅದ್ರ ಬಗ್ಗೆ ಟೆಕ್ನಿಕಲ್ ಡೀಟೇಲ್ಸ್ ಮಾತಾಡಿಲ್ಲ. ಹಾಗಾಗಿ ಆ ಪುಸ್ತಕದಲ್ಲಿ ಏನು ಬರೆದಿದ್ದೀನೋ ಅದನ್ನೇ ಮತ್ತೊಂದು ಸಲ ಇಲ್ಲಿ ಪುನರಾವರ್ತನೆ ಆಗುತ್ತೆ. Bhaskar ಮಾತನಾಡುವಾಗ ಸಿನಿಮಾ ಒಂದು ಬಿಂಬಗಳ ಭಾಷೆ ಅಂತಂದರು. It's easy to you know understand, recognise film, ಅದು images but not words ಅಂತ.
ಇಲ್ಲ ಇಲ್ಲ, ಅಲ್ಲ ಅಲ್ಲ Access and understanding are two different things.
ಹಾಂ, access ಇದೆ, but ನಾನು ಅದನ್ನೇ ಅದನ್ನೇ ಹೇಳಬೇಕು ಅಂತಿದ್ದೆ.
Access is easier is easier understanding.
ನಮ್ಮ ಫಿಲ್ಮ್ ಮೇಕರ್ಸಿಗಿರೋ ಮೇಜರ್ ಪ್ರಾಬ್ಲಮ್ ಏನು ಅಂತಂದರೆ, you can access images, you watch images, but problem is you don't understand images. Images ಅಂತಂದರೆ ತೆರೆ ಮೇಲೆ ಕಾಣುತ್ತಲ್ಲ, ಅದು ಇಮೇಜ್ ಅಲ್ಲ ಅಂತ ನನ್ನ ಆರ್ಗ್ಯುಮೆಂಟ್. ಬಿಂಬ ಅನ್ನೋದು ಮಾತಾಡ್ತೇವೆ ಅಲ್ವಾ, ಆ ಬಿಂಬ ಅನ್ನೋದು ತೆರೆ ಮೇಲೆ ಮೂಡೋದಲ್ಲ, ನೋಡುಗನ ಮನಸ್ಸಿನಲ್ಲಿ ಮೂಡೋದಿದೆಯಲ್ಲ ಅದು ಬಿಂಬ. ಅದು ವಿಜುವಲ್ ಇಮೇಜ್ ಆಗಿರ್ಬೋದು, ಆರಲ್ ಇಮೇಜ್ ಆಗಿರ್ಬೋದು, ಅಥವಾ ಥ್ರೂ ಜಕ್ಸ್ಟಪೊಸಿಷನ್ ಅಂತಂದರೆ ಎಡಿಟಿಂಗ್ ಅಂತೀವಲ್ಲ, ಸಂಶ್ಲೇಷಿತ ಆಗಿರ್ಬೋದು, ಅಥವಾ ಆ ಡೈರೆಕ್ಷನ್ನು ಅಥವಾ ಅಥವಾ ಫಿಸಿಕಲ್ ಪ್ರಾಪರ್ಟೀಸಿಂದ ಬಂದಿರ್ಬೋದು. ಇಲ್ಲ, ಎಲ್ಲದಕ್ಕಿಂತ ಅದು ಬಹಳ ಕಾಂಪ್ಲೆಕ್ಸ್ ಆದಂಥ ಸಿನಿಮಾಕ್ಕೆ ಮಾತ್ರ ಸಾಧ್ಯವಾಗುವಂಥ ಸಮಯದ ಸಂಕಲನದಿಂದ ಹುಟ್ಟಿದ ಬಿಂಬ ಆಗಿರ್ಬೋದು. ಹಾಗಾಗಿ ಈ ಬಿಂಬ ಅನ್ನೋದಿದೆಯಲ್ಲ, ಇದನ್ನು ಅರ್ಥ ಮಾಡ್ಕೊಳ್ಳೋದು ಭಾಳ ಕಷ್ಟ. ಅದಕ್ಕಾಗಿಯೇ ಕ್ರಿಶ್ಚಿಯನ್ ಮೆಟ್ಸ್ ಹೇಳಿದ ಮಾತು, it's easy to see a film, enjoy a film, but difficult to analyse it ಅಂತ. It's difficult to analyse it. ಯಾಕೆ ಅಂತಂದರೆ ನಮಗೆ ಯಾವ ಮೂಲದಿಂದ ಇಮೇಜ್ ಬರ್ತಾ ಇದೆ ಅನ್ನೋದು ನಮಗೆ ಗೊತ್ತಿರಲ್ಲ. ಅದು ಕಣ್ಣಿಂದ ಬರ್ತಾ ಇದೆಯೋ, ಕಿವಿಯಿಂದ ಬರ್ತಾ ಇದೆಯೋ, ಅನುಭವದಿಂದ ಹುಟ್ಟುತ್ತಾ ಇದೆಯೋ ಇಮೇಜು ಗೊತ್ತಿಲ್ಲ. ಹಾಗಾಗಿ ಒಂದು ಇಮೇಜನ್ನು ಡೆಸಿಫರ್ ಮಾಡೋದಿದೆಯಲ್ಲ, ಡಿಕೋಡ್ ಮಾಡೋದಿದೆಯಲ್ಲ, that's exactly ಒಂದು ದೊಡ್ಡ ಚಾಲೆಂಜಿಂಗ್ ಇದು. ಆ ಚಾಲೆಂಜಿಂಗ್ ಇಲ್ಲಿ ನಮ್ಮಲ್ಲಿ ಯಾಕೆ ಆಗ್ತಾ ಇಲ್ಲ ಅಂತಂದರೆ, we have no access to decoding an image ಅಲ್ವಾ. ಎಲ್ಲರೂ ನಮ್ಮಲ್ಲಿ ಇಮೇಜನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ, ಒಂದು ಶಬ್ದವನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ, ಒಂದು ಕಾವ್ಯವನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ಪ್ರೈಮರಿ ಸ್ಕೂಲಿಂದ ನಮ್ಗೆ ಗೊತ್ತಿರುತ್ತೆ. ಏ ನಾಗರ ಹಾವೇ ಹಾವಳು ಹೂವೇ ಓದಿರ್ತೀವಿ. ಇಮೇಜನ್ನು ಎಲ್ಲಿ ಅರ್ಥ ಮಾಡ್ಕೋತೀವಿ ನಾವು? ವಿಜುವಲ್ ಇಮೇಜಸನ್ನು ಎಲ್ಲಿ ಮಾತಾಡಿದ್ದೀವಿ? We don't ಏನೋ ನಾವು ಪೇಂಟಿಂಗ್ ಬಗ್ಗೆ ಮಾತಾಡಲ್ಲ, ಥಿಯೇಟ್ರ್ ಬಗ್ಗೆ ಮಾತಾಡಲ್ಲ, ಸಿನಿಮಾದ ಬಗ್ಗೆ ಮಾತಾಡಲ್ಲ. As a result of which ನಾವು ನಿಜವಾಗಿಯೂ ಇಮೇಜನ್ನು ಡೆಸಿಫರ್ ಮಾಡೋದಕ್ಕೆ, ಡಿಕೋಡ್ ಮಾಡೋದಕ್ಕೆ ನಮ್ಗೆ ಆಗ್ತದೆ. That's a basic tenet. ಹಾಗಾಗಿ ಬಿಂಬ ಅಂದ ತಕ್ಷಣ what I refer to is ಏನೋ ತೆರೆ ಮೇಲೆ ಕಾಣುವ ಬಿಂಬ ಅಲ್ಲ, ಮನಸ್ಸಿನಲ್ಲಿ ಮೂಡ್ತಾ ಇರುವ ಬಿಂಬ. ಆ್ಯಂಡ್ ಮನಸ್ಸಿನಲ್ಲಿ ಮೂಡ್ತಾ ಇರೋ ಬಿಂಬ ಇದೆಯಲ್ಲ, ಅದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂತಂದರೆ ಒಬ್ಬ ಡೈರೆಕ್ಟ್ರು, ಸಿನಿಮಾಟೋಗ್ರಫರು, ಆರ್ಟ್ ಡೈರೆಕ್ಟ್ರು, ಎಡಿಟರು ಎಲ್ಲ ಕೂತ್ಕೊಂಡು ಏನನ್ನು ಟ್ರೈ ಮಾಡ್ತಾ ಇರ್ತಾನೆ ಅಂತಂದರೆ, ಈ ಈ physical properties of the film ಏನಿದೆ ಇದರಿಂದ ಒಂದು ಎಸ್ಥೆಟಿಕ್ ಎಕ್ಸ್ಪೀರಿಯನ್ಸನ್ನು ಹೇಗೆ ನಾನು ಜನ್ರೇಟ್ ಮಾಡಬೇಕು ಅಂತ. ಇದಾದಮೇಲೆ ನಾನು ಸ್ವಲ್ಪ ಟೆಕ್ನಿಕಲ್ ಇದೆಲ್ಲ ಸ್ವಲ್ಪ ಲೇಟಾಗಿ ಇಟ್ಕೊಂಡು ಫಸ್ಟ್ ಕಾನ್ಸೆಪ್ಚುಯಲ್ ಇದೆಲ್ಲ ಡಿಸ್ಕಸ್ ಮಾಡೋಣ. ಇಮೇಜ್ ಅನ್ನೋದನ್ನು ಹೇಗೆ ಹುಟ್ಟುತ್ತೆ ಅನ್ನೋದು let's first you know understand this. ತುಂಬ ಜನ ಏನು ಮಾಡ್ತಾರೆ ಅಂತಂದರೆ, cinema what is it about ಅಂದ ತಕ್ಷಣ ನಾವು ಕತೆ ಹೇಳೋಕೆ ಶುರು ಮಾಡ್ತೀವಿ. ಸಿನಿಮಾದ ಉದ್ದೇಶ ಕತೆ ಹೇಳೋದಲ್ವೇ ಅಲ್ಲ. ಕಥೆ is a tool for us, for the director to drive home a larger socio philosophical perspective. ಅದನ್ನು ನಾವು ಕಾನ್ಸೆಪ್ಚುಯಲ್ ನೋಟ್ಸ್ ಅಂತ ಹೇಳ್ಬೋದು, ಅಥವಾ ಕನ್ನಡದಲ್ಲಿ ಅದಕ್ಕೆ ಕಥಾನಕ ಅಂತಾರೆ. It's beautiful term ಅದು. ಕಥೆ ಅಲ್ಲ, ಕಥಾನಕ ನಾವು ಮುಖ್ಯ. ಆ ಕಥೆ ಏನನ್ನು ಹುಟ್ಟಿಸುತ್ತೋ ಅದು ಕಥಾನಕ. ಆ ಕಥಾನಕ ನಾವು ಬಹಳ ಮುಖ್ಯ. ಹಾಗಾಗಿ ಮೊದಲು ಒಬ್ಬ ಡೈರೆಕ್ಟ್ರು ಹೇಗೆ ಅದನ್ನು ಅರ್ಥ ಮಾಡ್ಕೋತಾನೆ ಅಂತಂದರೆ, ಆಮೇಲೆ ಭಾಸ್ಕರ್ ಅವರ ಈ ಸಬ್ಜೆಕ್ಟಿಗೆ ಬರೋದು ಸುಲಭ ಆಗ್ತಾ ಹೋಗುತ್ತೆ. ಏನದು ವಿಜುವಲ್ ಸ್ಟೈಲಿಂಗ್ ಆ್ಯಸ್ ಸಬ್ಟೆಕ್ಸ್ಟ್. ಮೊದಲು ಕಥೆ ಅಲ್ಲ ಅಂತ ಹೇಳಿದೆ, ಕಥಾನಕ ಅಂತಂದೆ. ಕಥಾನಕ ಅಂತ ಅದರ ಪ್ಲಾಟ್ ಅಥವಾ ಕಾನ್ಸೆಪ್ಟ್ ಅಂತ ಹೇಳಿದೆ, ನೋಷನ್ ಅನ್ನೋ ಕಾನ್ಸೆಪ್ಟ್ ಅಥವಾ ಅದರ ಒಂದು ದ್ರವ್ಯ, ಸೀಡ್ ಐಡಿಯಾ, ಅದು ಮುಖ್ಯ. ನಾನು ಮೊನ್ನೆ ಒಂದು ಓದ್ತಾ ಇದ್ದೆ, ಯಾವುದೋ ಒಬ್ಬ major director what is it about ಅಂತ ಕೇಳ್ತಾರೆ. ಅವನು ಹೇಳ್ತಾನೆ, it's about intolerance and ಏನೋ ನೆಗೋಸಿಯೇಷನ್, ಈ ಥರ ಏನೋ ಹೇಳ್ತಾನೆ. ಕತೆ ಹೇಳೋಕ್ಕೆ ಹೋಗೋದೇ ಇಲ್ಲ. ಕಥೆ ಅಲ್ಲ ಅವನಿಗೆ ಮುಖ್ಯ ಆಗಿರೋದು, ಈ ಥರದ ಕಾನ್ಸೆಪ್ಟ್ಗಳನ್ನು ಹೇಳೋದು. ಹಾಗಾಗಿ ನನಗೆ ಕಥೆ ಬರೆಯುವಾಗ, ಇದು ಸಿನಿಮಾ ಚಿತ್ರಕಥೆ ಬರೆಯುವಾಗ ಮೊದಲು ನನಗೆ ಕಥೆ ಬೇಕು.
ಕಥೆ ಇಲ್ಲದೆ ನಾವು ಕಮ್ಯುನಿಕೇಟ್ ಮಾಡೋಕ್ಕಾಗೋದಿಲ್ಲ. ಆದರೆ ಅದು ಅಲ್ಟಿಮೇಟ್ ಏಮ್ ಅಲ್ಲ. ಕಥೆ ಏನನ್ನು ಹುಟ್ಟಿಸುತ್ತೆ ಅನ್ನೋದನ್ನು ಇಟ್ಕೊಂಡು ಕಾನ್ಸೆಪ್ಟ್ಗಳನ್ನು ಗಟ್ಟಿ ಮಾಡ್ತಾ ಹೋಗ್ತೇನೆ. ಕಾನ್ಸೆಪ್ಟ್ ಗಟ್ಟಿ ಮಾಡಿದ ಮೇಲೆ ಅದರ ಫಿಲಸಾಫಿಕಲ್ ಟೆನರ್ ಏನಿದೆ, ಅದರ ಸೈಕಲಾಜಿಕಲ್ ಟೆನರ್ ಏನಿದೆ, ಅದರ ರಿಲಿಜಿಯಸ್ಸು ಪೊಲಿಟಿಕಲ್ ಕನೋಟೇಷನ್ಸ್ ಇದೆ, ಅದನ್ನೆಲ್ಲ ಇಟ್ಕೊಂಡು ಒಂದು ಸ್ಟ್ರಕ್ಚರ್ ಮಾಡ್ತೀನಿ. So that's very important to me. ಯಾವುದು ಕಥೆ ಆದಮೇಲೆ ಸೆಕೆಂಡ್ ಬರೋದು ಸ್ಟ್ರಕ್ಚರಿಂಗ್. ಸ್ಟ್ರಕ್ಚರಿಂಗ್ ಬಂದ ಮೇಲೆ ಒಂದು ಕತೆ ಹೊಳಿತಾ ಹೋಗುತ್ತೆ, ಇದು ಈ ಈ ಥರದಲ್ಲಿ ಹೋಗುತ್ತೆ ಅಂತ. Then comes style. Structure ಆದಮೇಲೆ ಸ್ಟೈಲ್ ಬರ್ತದೆ. ಸ್ಟೈಲ್ ಬಂದಾಗ ನನಗೆ ಯಾವ ಸ್ಟೈಲ್ನಲ್ಲಿ ಸಿನಿಮಾ ಮಾಡ್ತಾ ಇದ್ದೀನಿ, is it going to be realistic format, is it going to be super realism, is it going to be a kind of a ಫೋಕಲ್ಲಿ ಕಾಣ್ತೀವಲ್ಲ, ಫೋಕ್ ಮತ್ತು ಇದರ ಫಾರ್ಮಲ್ಲಿ ಕಾಣುತ್ತಲ್ಲ ಆ ಥರದ ರಿಯಲಿಸಮ್ಮು, ಸೂಪರ್ ರಿಯಾಲಿಸಮ್ಮು, ಸರ್ ರಿಯಾಲಿಸಮ್ಮು, ಆ ಸ್ಟೈಲೆಲ್ಲ ಅದರಿಂದ ರಿ ನಮ್ಮ ರಿಯಲ ರಿಯಲಿಸ್ಟಿಕ್ ಅಪ್ರೋಚ್ ಹುಟ್ಟುತ್ತೆ. ದ್ವೀಪ ನೋಡುವಾಗ ತುಂಬ ಜನ ರಿಯಲಿಸ್ಟಿಕ್ ಫಿಲ್ಮ್ ಅಂತಾರೆ. How can it be a realistic film? What I am trying to do that, ಈ ನಮ್ಮ ಫೋಕ್ ಫಾರ್ಮಲ್ಲಿ ಒಂದು ಥರದ ರಿಯಾಲಿಸಮ್ ಇರುತ್ತೆ ನೋಡಿ, ಆ ರಿಯಲಿಸಮಲ್ಲಿ ಸಿನಿಮಾ ಕಟ್ಟೋಕ್ಕೆ ಸಾಧ್ಯವೇ ಅಂತ ಮಾಡಿದ ಒಂದೇ ಒಂದು ಪ್ರಯತ್ನ ನಾನು ಇಡೀ ಸಿನಿಮಾ ಜರ್ನಿಯಲ್ಲಿ, ಅದು ದ್ವೀಪ. ಹಾಗಾಗಿ ಅಲ್ಲಿ ಏನು ನೀವು ರಿಯಲಿಸ್ಟಿಕ್ಕಾಗಿ ಹುಡ್ ಹುಡುಕಿದ್ರೆ ಅದು ಯಾವುದೂ ನಿಜ ಅಲ್ಲ. ಅದರಿಂದಾಗಿ ಇಡೀ ಕಥೆಯ ಇಡೀ ಚಿತ್ರದ ಕಟ್ಟುವಿಕೆ ಅಲ್ಲಿಂದ ಹುಟ್ಟುತ್ತಾ ಹೋಗುತ್ತೆ. ವಿಜುವಲ್ ಸ್ಟೈಲಿಂಗ್ ಅಲ್ಲಿಂದ ಹುಟ್ಟುತ್ತೆ, ಜಕ್ಸ್ಟಪೋಸಿಷನ್ ಅಂದರೆ ಎಡಿಟಿಂಗ್ ಅಲ್ಲಿಂದ ಹುಟ್ಟುತ್ತೆ, ಸೌಂಡ್ ಪ್ಯಾಟರ್ನ್ ಅಲ್ಲಿಂದ ಹುಟ್ಟುತ್ತೆ. ಹಾಗಾಗಿ ನನಗೆ ಈ ಸ್ಟೈಲಿಂಗ್ ಅನ್ನೋದಿದೆಯಲ್ಲ, ಅದು ಎಲ್ಲಿಂದ ಹುಟ್ಟುತ್ತೆ ಅಂದರೆ ಕಥೆಯಿಂದಷ್ಟೇ ಅಲ್ಲ, ಕಥಾನಕದಿಂದ, ಕಾನ್ಸೆಪ್ಟಿಂದ ಕಾನ್ಸೆಪ್ಟಿಂದ ಹುಟ್ಟುತ್ತೆ. ಕಾನ್ಸೆಪ್ಟಿಂದ ಹುಟ್ಟಾದಮೇಲೆ ಸ್ಟ್ರಕ್ಚರ್ ಕ್ಲಾರಿಟಿ ಬರುತ್ತೆ. ಸ್ಟ್ರಕ್ಚರ್ ಕ್ಲಾರಿಟಿ ಬಂದಮೇಲೆ ನನ್ನ ಅಪ್ರೋಚ್ ಟು the subject ಏನು ಅಂತ ಗೊತ್ತಾಗುತ್ತೆ. ಅದು ಗೊತ್ತಾಗ್ತಾ ಇದ್ದಾಗೆ ಇವೆಲ್ಲ ಸ್ಟೈಲ್ಗಳು ಹೊಳಿತಾ ಹೋಗುತ್ತೆ. ಸೊ ಆದ್ದರಿಂದ ಈ ಸ್ಟೈಲ್ ಅರ್ಥ ಮಾಡ್ಕೊಳ್ಳೋದಿದೆಯಲ್ಲ, ಅದನ್ನು ಅರ್ಥ ಮಾಡ್ಕೊಂಡಾಗ ಸಿನಿಮಾವನ್ನು ಇನ್ನೊಂದು ರೀತಿಯಲ್ಲಿ ಅರ್ಥ ಮಾಡಿಕೊಳ್ಳುವ ಸಾಧ್ಯತೆ ನಮ್ಗೆ ಗೊತ್ತಾಗ್ತಾ ಹೋಗುತ್ತೆ. ಅದಕ್ಕೆ ನಾನು ಹೇಳಿದ್ದು, ಸಿನಿಮಾ ಅರ್ಥ ಮಾಡ್ಕೊಳ್ಳುವಾಗ ಬರೀ ಕಥೆ ಅಥವಾ ಅದರ ಪೊಲಿಟಿಕಲ್ ಕನೆ ಏನೋ ಕನೋಟೇಷನ್ಸು, ಅದರ ಸೋಷಿಯೋ ಪೊಲಿಟಿಕಲ್ ಇಶ್ಯೂ ಅದಲ್ಲ, ಅದಕ್ಕಿಂತ ಆಳವಾಗಿ ಅದು ಇನ್ನೇನೇನೋ ಹುಟ್ಟುತ್ತಾ ಹೋಗುತ್ತೆ, ಅದನ್ನು ಹುಟ್ಟುತ್ತಾ ಇರ್ತೀನಿ ಅಂತ. ನನಗೆ ಇದು ಸಿನಿಮಾ ಮಾಡೋಕ್ಕೆ ಹೊರಟಾಗ my whole approach ಅದನ್ನು ಹೊರಟಿದ್ದು. ಇದು ಏನು ಕತೆ ಹಾಗಾದರೆ? ಒಬ್ಬ ನಾಗಿ, ಒಬ್ಬ ಗಣಪ, ಒಬ್ಬ ಕೃಷ್ಣನ ಕತೆ ಅಷ್ಟೇ ಹೇಳ್ತೀನೋ?
ಅದೆಷ್ಟೇ ಹೇಳೋದಾದ್ರೆ ನೂರಾರು ಸಿನಿಮಾ ಆ ಥರ ಬಂದಿದೆ ಅಲ್ಲ. ಅದು ಇಡೀ ಫಿಲ್ಮಿನ ಬೇಸಿಕ್ ಟೆನರ್ ಏನಿರುತ್ತೆ ಅಂತಂದರೆ, ಆ ನಾಗಿಯ ಇರ್ ಅದುಮಿಡಲಾಗದಂಥ ಜೀವನೋತ್ಸಾಹ ಇದೆಯಲ್ಲ, ಅದು ಉಳಿದ ಎಲ್ಲ ಆಡ್ಸ್ ಅಗೇನ್ಸ್ಟ್ ಅವಳು ಹೇಗೆ ವರ್ಕ್ ಮಾಡ್ತಾ ಹೋಗ್ತಾಳೆ ಅಂತ. ಸೊ ಒಂದ್ಸಲ ಇದು ಗೊತ್ತಾದ್ಮೇಲೆ, ಅಂದರೆ ಜೀವನ ಅದಮ್ಯ ಜೀವನ ಪ್ರೀತಿ ಅಂತ ಹೇಳ್ತೀವಲ್ಲ, ನಾಗಿಯ ಅದಮ್ಯ ಜೀವನ ಪ್ರೀತಿ ಅಂತ ನನಗೆ ಅರ್ಥ ಆದಮೇಲೆ ಇಡೀ ಸಿನಿಮಾ ಕಟ್ಟುವಿಕೆಯೇ ಬೇರೆ ಆಗುತ್ತೆ. ಅದು ಆಗ್ತಾ ಇದ್ದಾಗೆ ನಾನು ಆಮೇಲೆ ಡಿಸೈಡ್ ಮಾಡ್ತಾ ಹೋದೆ. Then ಆ ಈ ಸಿನಿಮಾ ಅನ್ನೋದೇನಿದೆ, ಇದು ನಾಲ್ಕು ಪಾತ್ರಗಳಿದೆ. ಬರೀ ನಾಲ್ಕು ಪಾತ್ರಗಳ ಸಿನಿಮಾ ಅಲ್ಲ ಇದು, ಐದನೇ ಪಾತ್ರವೂ ಇದೆ, ಅದೇ ಮಳೆ ಅಂತ. ಮಳೆ ಇವರ ಇನ್ಫ್ಲೂಯೆನ್ ಲೈಫ್ ಸ್ಟೈಲನ್ನ ಡೈರೆಕ್ಟಾಗಿ ಇನ್ಫ್ಲೂಯೆನ್ಸ್ ಮಾಡ್ತಾ ಹೋಗುತ್ತೆ. ಹಾಗಾಗಿ ಐದು ಪಾತ್ರಗಳ ನಡುವೆ ನಡುವ ಒಂದು ನಾಟಕೀಯ ಘಟನಾವಳಿ ಆದ್ದರಿಂದ ಅದರಲ್ಲಿ ರಿಯಾಲಿಸಮ್ ಸಾಧ್ಯ ಆಗಲ್ಲ. ಯಾಕಂದರೆ ಮಳೆಯೇ ಒಂದು ಪಾತ್ರ ಆಗಿ ಬರುತ್ತೆ, ರಿಯಾಲಿಸಮ್ ಅಲ್ಲ, ಸುಪ್ರಾ ರಿಯಾಲಿಸಮ್. ಅದು ನಮ್ಮ ಬೇಸಿಕ್ ವಿಜುವಲ್ ಸ್ಟೈಲಿಂಗೇ ಆಗುತ್ತೆ. ಈ ಕಾನ್ಸೆಪ್ಟಿಂದ ಹುಟ್ಟಿತ್ತು. ನಾನು ರಾಮಚಂದ್ರ ಅವರಿಗೆ ಹೇಳಿದೆ, ನಮಗೆ ಈ ರಿಯಲಿಸ್ಟಿಕ್ ಫ್ರೇಮ್ವರ್ಕ್ ಬೇಡ. ಅದು ಮೇನ್. ಅದು ರಿಯಲಿಸ್ಟಿಕ್ ಅಂದ ತಕ್ಷಣ ಇಲ್ಲಿ ಸಮಸ್ಯೆ ಏನು ಬರುತ್ತೆ ಅಂತಂದರೆ, ಫಿಸಿಕಲ್ ರಿಯಾಲಿಸಮ್ ಇದೆಯಲ್ಲ, ಮೇಲ್ಪದರದ ವಾಸ್ತವತೆ, ಅದು ಬಿಟ್ಟು ಸಿನಿಮಾ ಮಾಡೋಕ್ಕಾಗೋದಿಲ್ಲ. ಪರಶುರಾಮ್ಗೂ ಆ ವ್ಯಕ್ತಿ ವ್ಯಕ್ತಿಯಾಗೇ ಕಾಣಬೇಕು ಅಲ್ವಾ? ಅವನು ಉಡೋ ಬಟ್ಟೆ ಉಡೋ ಬಟ್ಟೆ ಆ ಕಾಲದಲ್ಲಿ ಉಡೋ ಬಟ್ಟೆನೇ ಆಗಬೇಕು. ಆದರೆ ಇನ್ನೊಂದು ಥರದ ರಿಯಾಲಿಸಮ್ ಇಲ್ಲ, ಕಾಸ್ ಆ್ಯಂಡ್ ಎಫೆಕ್ಟ್ ರಿಯಾಲಿಸಮ್ ಇದೆ. ಅದನ್ನು ದಾಟ್ತೀವಿ ನಾವು. ಈ ಕಾಸೇಷನ್ ಎಫೆಕ್ಟ್ಸ್ ಬರುತ್ತಲ್ಲ, ಇದು ಇದರ ಕಾರಣ ಇದು ಅಂಥೇಳಿ ಅದನ್ನು ದಾಟಿರ್ತೀವಿ. ನಾನು ರಾಮಚಂದ್ರ ನಾನು ಅವರು ಡಿಸ್ಕಸ್ ಮಾಡ್ತಾ ಇದ್ದಾಗ ಇದನ್ನು ಡಿಸೈಡ್ ಮಾಡಿದೆ. ಸೊ ಈ ರಿಯಲಿಸ್ಟಿಕ್ ಪದರ ಬಿಟ್ಟು ಬೇರೆ ರಿಯಲಿಸಮನ್ನು ಹುಡುಕಬೇಕು. ಅದನ್ನೇ ನಾನು ಐಸಾಕ್ ಥಾಮಸ್ಗೂ ಹೇಳಿದೆ. ಮ್ಯೂಸಿಕ್ ಮಾಡುವಾಗ ಅದೇನೋ ಯಾರೋ ಒಬ್ಬ ವೇಷ ಕಟ್ಟುವರ ಕಥೆ ಆದ್ದರಿಂದ ಈ ವೇಷ ಕಟ್ಟುವರ ವಾದ್ಯಗಳನ್ನ ತಂದು ಬಾರಿಸ್ಬೇಡಿ, not interested, it's not about ವೇಷ ಕಟ್ಟುವರಲ್ಲ, ನಾಗಿಯ ಅದಮ್ಯ ಜೀವನ ಪ್ರೀತಿ, ಅದನ್ನು ಸೆಲೆಬ್ರೇಟರಿ ಮೂಡ್ ಬೇಕು ನನಗೆ. ಯಾಕಂದರೆ ಅವಳು ಕೊನೆಗೂ ಪ್ರಕೃತಿಯ ವಿರುದ್ಧ ಗೆಲ್ತಾಳೆ, ಅದು ಮನುಷ್ಯ ವಿರುದ್ಧ ಸೋಲ್ತಾಳೆ, ಅದನ್ನು ಹೇಳಬೇಕು ನಾನು. ಅದರಿಂದ ಈ ರಿಯಲಿಸ್ಟಿಕ್ ಅವ್ರು ತಂದು ಅವ್ರು ಪ್ಯಾ ಪ್ಯಾ ವಾದ ವಾದ್ಯದಲ್ಲೆಲ್ಲ ಬಾರಿಸ್ಬೇಡಿ, ತುಂಬ ಸೆಲೆಬ್ರೇಟರಿ ಮೂಡು, ದೊಡ್ಡ ಆರ್ಕೆಸ್ಟ್ರೇಷನ್ನೇ ಇರಲಿ ಅಂತ. ಅದನ್ನೇ ನಾನು ನನ್ನ ವೈಶಾಲಿ ಕಾಸ್ಟ್ಯೂಮ್ ಮಾಡ್ತಾಯಿದ್ರು ಅವರಿಗೂ ಹೇಳಿದೆ, ರಿಯಲಿಸ್ಟಿಕ್ ಅಲ್ಲ, ಅದು ಸಿಂಬಾಲಿಕ್ ಆಗಬೇಕು. ಸಿಂಬಾಲಿಕ್ ಅನ್ನೋ ಶಬ್ದ ಕೆಟ್ಟದಾಗಿದೆ, ಅದಕ್ಕೆ ಮೆಟಾಫಾರಿಕಲ್ ಆಗಬೇಕು ಅಥವಾ ರೆಪ್ರೆಸೆಂಟೇಷನ್ ಆಗಬೇಕು. I followed it. ಎಲ್ಲ ಫಾರ್ಮಲ್ಲೂ ಅದೇ ಬರ್ತಾ ಹೋಯಿತು. ಹಾಗಾಗಿ ಈ ವಿಜುವಲ್ ಸ್ಟೈಲ್ ಅರ್ಥ ಮಾಡ್ಕೋಬೇಕಾದ್ರೆ ಈ ಕೈಂಡ್ ಆಫ್ ನಮ್ಮ ಸ್ಟೈಲಿನ, ನಮ್ಮ ಪ್ರೀ ಆಕ್ಯುಪೇಷನನ್ನು ಒಂದು ಅರ್ಥ ಮಾಡಿಕೊಂಡಾಗ ವಿಜುವಲ್ ಸ್ಟೈಲಿಂಗ್ ಅರ್ಥ ಆಗ್ತಾ ಹೋಗುತ್ತೆ. ಸೊ ಇದು ಬೇಸಿಕ್ ಇದು, ಆಮೇಲೆ ಮುಂದುವರ್ಸೋಣ.
ನೀವು ರಾಮಚಂದ್ರ ಅವ್ರಿಗೆ ಹೇಳಿದ್ದು ಹೇಳಿದ್ರಿ, ವೈಶಾಲಿ ಅವ್ರ ವಿಚಾರ ಹೇಳಿದ್ರಿ, ಶಶಿಧರ್ ಅಡಪ ಅವ್ರಿಗೆ ಏನು ಹೇಳಿದ್ರಿ ಅಂತ ಗೊತ್ತಾಗಲಿಲ್ಲ. ಅವರನ್ನೇ ಕೇಳೋಣ, ನೀವೇ ಹೇಳಿ ಸರ್, ನಿಮಗೆ ಯಾವ ರೀತಿ, ಯಾಕೆಂದ್ರೆ ಪ್ರತಿಯೊಬ್ಬ ಮನುಷ್ಯನಿಗೂ ಭಾಷೆಗಿಂತ ಮೊದಲು ಹುಟ್ಟೋದು ಬಿಂಬ, ಒಂದು ಇಮೇಜ್ ನಮ್ಮ ಮನಸ್ಸಿನಲ್ಲಿ ಹುಟ್ಟುತ್ತೆ. ಆ, girish kasaravalli ಅವರು ನಿಮಗೆ ದ್ವೀಪದ ಕಥೆಯನ್ನು ಹೇಳಿದಾಗ ನಿಮ್ಮ ಒಳಗೆ ಹುಟ್ಟಿದ ಬಿಂಬಕ್ಕೂ ಈಗ ಅಂತ್ಯದಲ್ಲಿ ಕಾಣೋ ಬಿಂಬಕ್ಕೂ ಸಾಮ್ಯತೆ ಎಷ್ಟಿದೆ, ನೀವು ಹೇಗೆ ಅದನ್ನು ರೂಪಿಸ್ಕೊಟ್ರಿ?
ಆಮೇಲೆ ಕಾಲ್ ಮಾಡ್ತೀನಿ, ಆಮೇಲೆ ಕಾಲ್ ಮಾಡ್ತೀನಿ. ಹಾಂ, ಇವತ್ತಾಗಿಲ್ಲ, ಇವತ್ತಾಗಲ್ಲ, ನಾಳೆ ಮಾಡ್ತೀನಿ.
ಒಂದು ನನಗೆ ಈಗಲೂ ಸಾರ್ ಮಾತಾಡುವಾಗ ಅಲ್ಲಿ ಕೂತ್ಕೊಳ್ಳೋ ಆಸೆನೇ ಜಾಸ್ತಿ. ಬಹುಶಃ ಸಿನಿಮಾದ ಬಗ್ಗೆ ನಾನು ಅವ್ರ ಹತ್ರ ಇಂಟ್ರ್ಯಾಕ್ಟ್ ಮಾಡಿದ್ದು ಬಹಳ ಕಮ್ಮಿ. ಆದರೆ ಯಾವುದನ್ನು ಬೇಕೋ ಅದನ್ನು ಪ್ರಿಸೈಸ್ ಆಗಿ ಸರ್ ಎಕ್ಸ್ಪ್ಲೈನ್ ಮಾಡ್ತಾ ಇದ್ರು. ಅದನ್ನು ಎಕ್ಸಿಕ್ಯೂಟ್ ಮಾಡೋಕ್ಕೆ ಥ್ರೂ ಔಟ್ ಟ್ರೈ ಮಾಡಿದ್ವಿ. ಬಟ್ ಅದರ ಎಕ್ಸ್ಪೀರಿಯನ್ಸ್ ವಿಭಿನ್ನವಾಗಿತ್ತು. ಈಗ ಇಪ್ಪತ್ತು ಇಪ್ಪತ್ತ್ಮೂರು ವರ್ಷದ ಮೇಲೆ ನನ್ನ ಬದುಕನ್ನು ನೋಡಿದಾಗ ಅದರ ಇನ್ಫ್ಲುಯೆನ್ಸ್ ಎಷ್ಟಿದೆ ಅವ್ರ ಜೊತೆ ವರ್ಕ್ ಮಾಡಿದೆ ಹೇಳಿದ್ರೆ ನಿಮಗೆ ಶಾಕ್ ಆಗ್ಬೋದು ಕೆಲವು ವಿಷಯಗಳು. ನಾನು ಸಿನಿಮಾನು ಬಿಟ್ಟು ಮಾತಾಡ್ತೀನಿ. ಈ ಸಿನಿಮಾಗೆ ನನ್ನನ್ನು ಯಾರಾದರೂ ನಿಂದು ಕಾಂಟ್ರಿಬ್ಯೂಷನ್ ಏನು ಈ ಸಿನಿಮಾಗೆ ದೊಡ್ಡದು ಅಂತ ಹೇಳಿದ್ರೆ, ಮೊದಲನೇದಾಗಿ ರಾಮಚಂದ್ರ ಮತ್ತು ಅವ್ರ ಜೊತೆ ಕೆಲಸ ಮಾಡಿದ್ದು. ಲೊಕೇಶನ್ ಕರ್ಕೊಂಡೋಗಿ ಸುತ್ತ ನೀರು, ಈ ನೀರಲ್ಲೇ ನಾವು ಶೂಟ್ ಮಾಡ್ತೀವಿ ಒಂದು ಸಾರಿ ಹೇಳಿದ್ರೆ ನನಗನ್ಸಿದ್ದು ಕ್ಯಾಮ್ರಾಮ್ಯಾನಿಗೆ ಕ್ಯಾಮ್ರಾ ಇಡೋದಕ್ಕೆ ಒಂದು ಫ್ಲೋಟ್ ಬೇಕಾಗುತ್ತೆ. ನನ್ನ ಶೆಡ್ಡಲ್ಲಿ ಬಿದ್ದಿರೋ ಪೈಪ್ಗಳಿದೆ, ಚೆನ್ನಾಗಿ ಭದ್ರವಾಗಿ ನಾಲ್ಕು ಜನ ಕೂತ್ಕೊಳ್ಳೋ ಒಂದು ಫ್ಲೋಟನ್ನು ನಾನು ಮಾಡ್ಬೇಕಂತ ಸಾರ್ ನನ್ನ ಹತ್ರ ಪೈಪ್ ಇದೆ, ಫ್ಲೋಟ್ ಮಾಡ್ತೀನಿ. ಇದು ನಂದು ಕಾಂಟ್ರಿಬ್ಯೂಷನ್ ಆ ಸಿನಿಮಾಗೆ. ಇವತ್ತು ನದಿ ನೀರು ನಾವು ನೋಡೋಗಿದ್ರೆ ಆ ಫ್ಲೋಟ್ ಮುಖಾಂತರ, ಪೈಪ್ಗಳಿಂದ ಮಾಡಿದ ಒಂದು ಫ್ಲೋಟ್ ಮುಖಾಂತರ. ಸೊ ನಾನು ಯಾಕೆ ಹೇಳ್ತೇನೆ, ನಾವು ಕೆಲವು ಸರಿ ಸಣ್ಣಗೆ ಸೆನ್ಸಿಬಲ್ ಆದಾಗ ಒಂದು ದೊಡ್ಡ ಕೆಲಸಕ್ಕೆ ನಮ್ಮ ಸಣ್ಣ ಯೋಚನೆಗಳು ಬಹಳ ಪೂರಕವಾಗಿರುತ್ತೆ. ನನ್ನ ಜೊತೆ ಕೆಲಸ ಮಾಡಿದ ರವಿನೂ ಇಲ್ಲೇ ಇದ್ದಾನೆ. ನಾವು ಇವತ್ತೂ ಹಂಚ್ಕೊಂಡು ಆ ಎಕ್ಸ್ಪೀರಿಯನ್ಸನ್ನು, ಅದು ನಮ್ಮ ಮನಸ್ಸಿಂದ ದಾಟಿ ಅದರಿಂದ ಇವತ್ತು ಹೊರಗೆ ಬರೋಕ್ಕಾಗ್ತಾ ಇಲ್ಲ. ಒಂದು ನಾನು ಸಾರ್ ಜೊತೆ ಮಾ ಅವ್ರು ನನಗೇನು ಹೇಳಿದಕ್ಕಿಂತ ಅವ್ರ ಜೊತೆ ವರ್ಕ್ ಮಾಡ್ತಾ ಸಟಲ್ಲಾಗಿ ಕಲ್ ಕಲ್ತ್ಕೊಂಡ ಕೆಲವು ವಿಷಯಗಳು ತುಂಬ ಇದೆ. ಒಂದು ಅವರಲ್ಲಿ ಕೆಲವು ಅಂದರೆ ಎಕ್ಸಾಂಪಲು, ಆ ಇಡೀ ಸಿನಿಮಾನ ಶೂಟ್ ಮಾಡಿದ್ದು ಶರಾವತಿ ಬ್ಯಾಕ್ ವಾಟರ್ ಏರಿಯಾದಲ್ಲಿ. ಅದರಲ್ಲಿ ಎರಡು ಸೆಟ್ ಹಾಕಿದ್ದು, ಒಂದು ನಾಗಿ ಮನೆ ಸೆಟ್ಟು ಮತ್ತು ಆ ಭೂತದ ಗುಡಿಯ ಜಾಗ. ಎರಡೂ ಜಾಗಕ್ಕೂ ಸಾರ್ಮಂತ ಹೇಳ್ಬೋದು, ಎರಡೂ ಜಾಗಕ್ಕೂ ಎಸಂಪ್ಷನ್ ಇತ್ತು, ಆ ವರ್ಷ ಮಳೆ ಬಂದರೆ ನೀರು ಅಲ್ಲಿ ತನಕ ಬರುತ್ತೆ, ಇದು ಮುಳುಗಡೆ ಆಗುತ್ತೆ ಅಂತ. ಸೊ ನಾವೆಲ್ಲರೂ ಅದರಲ್ಲೇ ವರ್ಕ್ ಮಾಡ್ತಾ ಇದ್ವಾ. ಒಂದ್ಸರಿ ಭೂತದ ಗುಡಿನ ಹಾಕುವಾಗ ಸಾರ್ ಹೇಳಿದ್ರು, ನೋಡಿ ಗುಡಿ ಇಲ್ಲೇ ಇರಲಿ, ಒಂದು ವೇಳೆ ನೀರು ಬರದಿದ್ರೆ ಗುಡಿಯಿಂದ ಒಂದು ಮೂವತ್ತಡಿ ದೂರದಲ್ಲಿ ಒಣಗಿದ ಒಂದು ಮರ ನೆಟ್ಟು ಬಿಡಿ ಅಂತ. ನೀವು ಸಿನಿಮಾ ನೋಡಿರೋದು ಕಾಣುತ್ತೆ.
ನಮ್ಮ ಅದೃಷ್ಟ ಚೆನ್ನಾಗಿರಲಿಲ್ಲ, ಆ ವರ್ಷ ನೀರು ಬರಲೇ ಇಲ್ಲ ಗುಡಿ ತನಕ, ನೀರು ಬ್ಯಾಕ್ ವಾಟರ್ ಏರ್ಲಿಲ್ಲ. ಆವಾಗ ಸಹ ಹೇಳಿದ್ರು, ಈ ಗಿಡನ ಕತ್ತರಿಸಿ ನಾವು ನೀರೊಳಗೆ ಮತ್ತೆ ಇಟ್ರು. ಗಿಡ ಚಿಕ್ಕದಾಗಿ ಕಾಣ್ತಾ ಇತ್ತು, ನೀರ್ ಮೇಲೆ ಬರಲಿಲ್ಲ, ಗಿಡ ನೀರೊಳಗೆ ಮುಳುಗಿತ್ತು. ಸರ್ ನನಗೆ ತುಂಬ ಈ ಥರದ್ದು ಸಣ್ಣ ಸಣ್ಣ ಸಮಸ್ಯೆಗಳನ್ನು ಮೊದಲೇ ಯೋಚನೆ ಮಾಡಿ ಸಾಲ್ವ್ ಮಾಡೋದನ್ನ ತುಂಬ ನೋಡಿದ್ದೀನಿ. ಆಮೇಲೆ ಇನ್ನೊಂದು ಮನುಷ್ಯ ಸಹಜವಾದ ಕೆಲಸಗಳು. ನಾನು ತುಂಬ ಸೆಲ್ಸ ಕೆಲಸದಲ್ಲಿ ಸಿನಿಮಾದಲ್ಲಿ ಕೆಲಸ ಮಾಡ್ತೀನಿ. ಅವರ ಅಸಿಸ್ಟೆಂಟ್ಗಳು, ಡೈರೆಕ್ಟ್ರಿ ಏನಾದರೂ ಒಂದು ಆಕ್ಟಿವಿಟಿ ಕೊಡ್ರಿ ಅಂತ ಹೇಳಿದ್ರು. ಏನು ಆಕ್ಟಿವಿಟಿ ಆ ಸಿನಿಮಾಗೆ ಏನು? ಬಟ್ ಸಾರ್ ಸೆಲ್ ಕೆಲಸ ಮಾಡಿ ನೀವು ನಾಗೇನು ನೋಡಿ, ಆ ಒಂದು ಕಡೆಯಿಂದ ಅವಲಕ್ಕಿ ಕುಟ್ತಾಳೆ, ಮತ್ತೆಲ್ಲ ಒಂದು ಮೊರ ಇಟ್ಕೊಂಡಿರ್ತಾಳೆ, ಇನ್ಯಾವುದೋ ಸೀನಲ್ಲಿ ಹಲಸಿನ ಹಣ್ಣು ಬಿಡಿಸ್ತಾಳೆ, ಮತ್ತೆ ಯಾವುದೋ ಬೆಂಕಿ ಹಾಕ್ತಾರೆ. ನೀವು ಪ್ರತಿ ಸಾರಿ ಒಂದು ಕ್ರಿಯೆ, ಒಂದು ಕೆಲಸ ಇದೆ. ಮನುಷ್ಯ ಕೆಲಸ ಜೊತೆ ಸಂಬಂಧ ಥ್ರೂ ಔಟ್ ಇದೆ. ನಮಗೆ ಆ ಡಿಪಾರ್ಟ್ಮೆಂಟ್ಗೆ ಅದನ್ನ ಏನಾದರೂ ಒಂದು ಮಾಡ್ರಿ, ಇಲ್ಲ ಅವರ ಸಿನಿಮಾದಲ್ಲಿ ಏನು ಮಾಡಬೇಕು, ಯಾಕೆ ಮಾಡಬೇಕು ಅವ್ರು ಹೇಳೋಗಲೇ ನಮ್ಗೆ ಕ್ಲಾರಿಟಿ ಬರ್ತಾ ಇತ್ತು. ಪ್ರತಿಯೊಂದು ಆಕ್ಷನ್, ಪ್ರತಿಯೊಂದು ಕೆಲಸನೂ ಅಲ್ಲಿಗೆ ಒಂದು ಡೆಫಿನೆಟ್ ಡೆಫಿನಿಷನ್ ಇತ್ತು. ಆಮೇಲೆ ಈ ಥರ ಡೆಸ್ಪರೇಟ್ ಆಗಿ ಅದೇ ಈ ಮನೆನ ನೀರಲ್ಲಿ ಮುಳುಗುವ ಸೀನ್ ಇದೇ ಥರ ಆಗಿರೋದು. ಅಲ್ಲಿಗೂ ನೀರು ಬರುತ್ತೆ ಅಂತ ನೀರು ಬರಲಿಲ್ಲ, ಕೊನೆಗೆ ಅಲ್ಲೆಲ್ಲ ಕಾಡಿನ ನೀರು ಬರ್ತಾ ಇತ್ತು, ಅದನ್ನ ಕಟ್ಟಿಸ್ಬಿಟ್ಟು ಮಳೆಯೊಳಗೆ ನೀರು ಬಂತು. ರಾಮಚಂದ್ರ ಸರ್ ಒಂದು ದಿವಸ ಬೆಳಗ್ಗೆ ಅಲ್ಲೊಂದು ಬಾನಿನಲ್ಲಿ ನೀರು ಬಂದಿಲ್ವಲ್ಲ, ಒಂದು ಕಪ್ಪೆ ಕೂತಿದ್ದು, ಅದನ್ನು ಶೂಟ್ ಮಾಡ್ತಾ ಇದ್ರು. ಇನ್ನೊಂದು ದಿವಸ ಸರ್ ಅದೆಲ್ಲೋ ಹೊರಗಡೆ ನಮ್ ನಾವು ನೀರು ಕಟ್ಟಿದಾಗ ಮನೆಯೊಳಗೆ ಒಂದು ಪೈಪಿಂದ ನೀರೊಳಗೆ ಒಂದು ಪೈಪ್ ಇಟ್ಟಿದ್ವು, ಅದರೊಳಗೆ ನೀರು ಗುಳುಗುಳು ಅಂತ ಬರ್ತಾ ಇತ್ತು, ಅದನ್ನು ಶೂಟ್ ಮಾಡಿದ್ರು. ಆಮೇಲೂ ಪಾಪ ಸಾರಿಗೆ ಅದು ಕನ್ವಿನ್ಸ್ ಆಗಿಲ್ಲ. ಅವರು ಹೇಳಿದ್ರು ಒಂದು ಮಿನಿಯೇಚರ್ ಮಾಡೋಕ್ಕಾಗತ್ತಾ ಅಂತ, ಮನೆನ ಮಿನಿಯೇಚರ್ ಮಾಡಿ ನೀರಲ್ಲಿ ಮುಳುಗಿಸೋಣ ಅಂತ. ಸೊ ನಾನು ತುಂಬಾ ಟ್ರೈ ಮಾಡಿ ಮಾಡ್ಬೋದು, ಒಂದು ಸಣ್ಣ ಬಜೆಟ್ ಕೊಟ್ಟರೆ ಪ್ರೊಡ್ಯೂಸರ್ಗೆ ಅಷ್ಟು ಕನ್ವಿನ್ಸ್ ಆಗಿಲ್ಲ. ಓಕೆ ನಾಗರಾಜ್ ಅಂತ ಒಬ್ರು ಪ್ರೊಡ್ಯೂಸರ್ ಇದ್ರು, ಅವ್ರನ್ನ ಕೇಳಿದ್ರು, ಆರ್ಟ್ ಡೈರೆಕ್ಟರ್. ಅವರು ಏನಪ್ಪ ಇದು ಸೆಟ್ಟ, ಇದು ಇದು ಸೆಟ್ ಅಲ್ವಲ್ಲ ಮನೇಲಿ, ಇದನ್ನೆಲ್ಲ ಮಿನಿಯೇಚರ್ ಮಾಡೋಕ್ಕಾಗಲ್ಲ, ಬೇಕಾದ್ರೆ ಮೈಸೂರು ಅರಮನೆನ ಮಿನಿಯೇಚರ್ ಮಾಡ್ತೀನಿ, ಇದನ್ನು ಮಾಡೋಕ್ಕಲ್ಲ ಆಗಲ್ಲ ಅಂತ ಹೇಳ್ಬಿಟ್ರು. ಈ ಥರ ಸ್ಥಿತಿನಲ್ಲಿ ಈ ನೀರು ಹೆಜ್ಜೆಲ್ಲಿದ್ದ ಸಣ್ಣ ಕಪ್ಪೆ ಬುಳುಬುಳು ಅಂತ ಮನೆಗೆ ಬರ್ತಿರೋ ನೀರು, ಮನೆ ಸುತ್ತ ಕಟ್ಟಿದ ನೀರೇ ಆ ನೀರನ್ನು ತುಂಬಿರುವಂತ ಪರಿಸ್ಥಿತಿನ ನಿರ್ಮಾಣ ಮಾಡ್ತು. ಬಹುಶಃ ನಮಗೆ ಅಷ್ಟು ಡೆಫಿನೆಟ್ಲಿ ಇಲ್ಲ, kasaravalli ಸಾರಿಗೆ ಅದ್ರ ಬಗ್ಗೆ ಡೆಫಿನೆಟ್ ಇತ್ತು. ಒಂದು ವೇಳೆ ನೀರು ತುಂಬದಿದ್ರೆ ಈ ಆಲ್ಟರ್ನೇಟಿವ್ ಅವ್ರ ಹತ್ರ ಇತ್ತು. ಇವತ್ತು ನನಗೆ ನಿನ್ನೆ ನೋಡಿದೆ ನಾನು ಸಿನಿಮಾ, ಅಯ್ಯೋ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ, ಯಾಕೆ ನೀರು ತುಂಬಿಸ್ಬೇಕಾಗಿತ್ತು ಅಂತ ನನಗೆ ಈಗಲೂ ಅನಿಸ್ತಾ ಇದೆ. ಇನ್ನು ಆ ಇಡೀ ಸಿನಿಮಾದಲ್ಲಿ ನನಗೆ ತುಂಬ ಟಚ್ ಆಗಿ, ನಾವು ಸಿನಿಮಾದಿಂದ ಹೊರಗೆ ಹೋಗ್ತೀನಿ ನಾನು ಸ್ವಲ್ಪ. ಸೌಂದರ್ಯ ಅವರಿಗೆ ನೀರಿನ ಬಗ್ಗೆ ತುಂಬ ಭಯ. ಅವರ ತಾಯಿ ಮತ್ತು ಅಣ್ಣ, ನನಗೆ ಮತ್ತು ರವಿ ಮತ್ತು ಸಾವಂತ್ ಇಲ್ಲೇ ಇದ್ದಾರೆ. ಅವಳು ನೀರಂದ್ರೆ ಭಯಪ್ಪ, ಸ್ವಲ್ಪ ಜೊತೆಗೆ ಇದ್ಬಿಡಿ ಅಂತ. ಆಮೇಲೆ ಇದು ನನಗೆ ಇವಾಗಲೂ ಇಮೋಷನಲ್ ಆಗಿ ಸ್ವಲ್ಪ ಕಾಡ್ತಾ ಇರೋ ಪ್ರಶ್ನೆ. ಆಮೇಲೆ ಒಂದ್ಸರಿ ಅವರ ಅಣ್ಣ ಹೇಳಿದ್ರು, ಏನಾದರೂ ನೀರು ಕೆಳಗೆ ಏನಾದರೂ ಬಲೆ ಗಿಲೆ ಹಾಕಕ್ಕಾಗುತ್ತಾ ಸೇಫ್ಟಿಗೆ ಆ ಬೋಟಲ್ಲಿ ಹೋಗುವಾಗ ಅಂತ. ಅದೇನೂ ಮಾಡಲಿಲ್ಲ. ಬಟ್ ಆದರೆ ಅವ್ರಿಗೆ ಎಷ್ಟು ದೃಢತೆ ಐತಂದ್ರೆ ಆರ್ಟ್ ಡಿಪಾರ್ಟ್ಮೆಂಟನ್ನ ಪರ್ಟಿಕ್ಯುಲರ್ ರವಿ ಜೊತೆಗಿಲ್ಲದ್ರೆ ನೀರಿಗೆ ಇಳಿತಾ ಇರಲಿಲ್ಲ ಅಮ್ಮ.
ನನಗೆ ಸಿನಿಮಾ ಆದಮೇಲೆ ಕಾಡೋಕೆ ಶುರು ಆಯ್ತಾ. ಆಮೇಲೆ ಏರೋಪ್ಲೇನ್ ಅಪಘಾತ ಆಯಿತು. ನೀರಲ್ಲಿ ರಕ್ಷಣೆ ಮಾಡೋ ಲೆವೆಲಲ್ಲಿ ನಾವಿದ್ದು, ಆಕಾಶದಲ್ಲಿ ನಾವೇನು ಮಾಡೋಕ್ಕಾಗಿಲ್ಲ. ಇದು ನನಗೆ ಇವತ್ತು ಕಾಡ್ತಾ ಇದೆ. ಇನ್ನೂ ಒಂದು ನಾನು ಕಾಡೋ ವಿಷಯ, ನಿಮ್ಮ ಸಿನಿಮಾದಿಂದ ಹೊರಗೆ ಇದೆ, ಇದೇ ಥರ ಹೋಗುತ್ತೆ. ಆ ಮನೆಯಲ್ಲಿ ನಾಗಿ ಮನೆನ ರಕ್ಷಣೆ ಮಾಡ್ತಾಳೆ, ಬೆಂಕಿ ಹಾಕ್ಬಿಟ್ಟು ಬಾರಿಸ್ಕೊಂಡು ರಕ್ಷಣೆ ಮಾಡ್ತಾಳೆ. ನನಗೆ ಅದು ಇವತ್ತು ಕಣ್ಣು ಮುಂದೆ ರಿಯಲ್ ಸೀನ್ ಥರನೇ ಬರೋದು. ಅದನ್ನು ಶೂಟ್ ಮಾಡಿದ ಮರು ದಿವಸವೇ ಅಮೆರಿಕದ ಟ್ವಿನ್ ಟವರ್ ಬಿದ್ದಿರೋದು. ಒಬ್ಬ ಹಳ್ಳಿ ಹೆಂಗಸು ಸಣ್ಣ ಮುತ್ ಸಣ್ಣ ಸುತ್ತಲಿನ ಸಣ್ಣ ಸಣ್ಣ ಸಲಕರಣೆಗಳಿಂದ ಅವಳನ್ನ ಬದುಕನ್ನ, ಅವಳ ಗಂಡನ ಬದುಕನ್ನ ರಕ್ಷಣೆ ಮಾಡ್ತಾ ಇದ್ರೆ, ಪ್ರಪಂಚದ ಎಲ್ಲಾ ಬಂದೋಬಸ್ತುಗಳಿರುವವರೆಗೆ ಎರಡು ಬಿಲ್ಡಿಂಗ್ ರಕ್ಷಣೆ ಮಾಡೋಕ್ಕಾಗಿಲ್ವಲ್ಲ ಅಂತ ನನಗೆ ಇನ್ನೂ ಅದು ಕಾಡ್ತಾ ಇದೆ. ಆ ಸಿನಿಮಾದ ಹೊರಗೆ ಬಂದು ನಾನು ಸಿನಿಮಾ ನೋಡ್ತೀನಿ. ನನಗೆ ಇವತ್ತು ಒಬ್ಬ ಆಡಿಯನ್ಸ್ ಆಗಿ ಬಹಳ ಖುಷಿಯಿಂದ ಆ ಸಿನಿಮಾ ನೋಡೋಕ್ಕಾಗುತ್ತೆ. ನನಗೆ ಆರ್ಟ್ ಡೈರೆಕ್ಟರ್ ಆಗಿ ನೋಡೋದು ನಾನು ಮರ್ತೇ ಬಿಟ್ಟಿದ್ದು, ಒಂದು ಮೂರು ಸಾರಿ ನೋಡಿದ್ದೀನಿ. ಕೊನೆಯದೊಂದು ಹೇಳ್ತೀನಿ, ನಮ್ಮ ಭವಿಷ್ಯಕ್ಕೆ, ನನ್ನ ಕ್ಯಾರಿಯರ್ಗೆ ಆರ್ಟ್ ಡೈರೆಕ್ಟರ್ ಆಗಿ ಗಿರೀಶ್ ಸರ್ ಜೊತೆ ವರ್ಕ್ ಮಾಡಿದ್ದು. ನನಗೆ ದ್ವೀಪ ಸಿನಿಮಾಗಿಂತಲೂ ಒಂದ್ಸಾರಿ ಪ್ರಸೂನ್ ಜೋಶಿ ಅವರು ಈಗ ಸೆನ್ಸಾರ್ ಬೋರ್ಡ್ ಇವರಾಗಿದ್ರಲ್ಲ, ಅವರು ಅವ್ರದ್ದು ಆ್ಯಡ್ ಫಿಲ್ಮಿಗೆ ನಾನು ತುಂಬ ಕೆಲಸ ಮಾಡ್ತಾ ಇದ್ದೆ. ಒಂದು ಆಯಿಲ್ ಕಂಪನಿ ಕ್ಯಾಸ್ಟ್ರ್ ಆಯಿಲ್ ಮಿಷಿನ್ಗೆ ಲುಬ್ರಿಕೇಟ್ ಆಯಿಲ್ ಆ್ಯಡ್ ಮಾಡಬೇಕಾಗಿತ್ತು. ಅದಕ್ಕಾಗಿ ಮೈಕೋ ಪಕ್ಕದ ಗ್ರೇವ್ ಯಾರ್ಡಲ್ಲಿ ಒಂದು ಸೆಟ್ಟಲ್ಲಿ ನಾವು ಒಂದು ಸಮಾಧಿನ ಕ್ರಿಯೇಟ್ ಮಾಡಬೇಕಾಗಿತ್ತು. ಆ ಸಮಾಧಿನ ಕ್ರಿಯೇಟ್ ಮಾಡುವಾಗ ಅವರ ಅಸಿಸ್ಟೆಂಟ್ಗಳು ಒಂದು ವಾರ ಮೊದಲು ಬಂದಿದ್ರು. ಬಂದವರು ಪದೇ ಪದೇ ಕೇಳ್ತಿದ್ರು, ಅದೇ ಥರ ಮಾಡೋಕ್ಕಾಗುತ್ತಾ, ಅದೇ ಥರ ಏಜಿಂಗ್ ಇರುತ್ತಾ, ಅದೇ ಥರ ಓಲ್ಡ್ ಮಾಡ್ಬೋದು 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 ಅಂತ ಕ್ಯಾಶುವಲ್ ಆಗಿದ್ದೆ. ಅಷ್ಟೊತ್ತಿಗೆ ದ್ವೀಪ ಸಿನಿಮಾ ಆಗಿತ್ತು. ದ್ವೀಪ ಸಿನಿಮಾ ಬಾಂಬೆ ಫೆಸ್ಟಿವಲಲ್ಲೆಲ್ಲ ತೋರಿಸಿದ್ರು ಕಾಣುತ್ತೆ, ಇಲ್ಲ ನ್ಯಾಷನಲ್ ಫೆಸ್ಟಿವಲ್ ನನಗೆ ಗೊತ್ತಿಲ್ಲ ಇಲ್ಲ ಅಂತ. ಆ ಇಬ್ಬರು ಅಸಿಸ್ಟೆಂಟ್ ನನ್ನ ಮೇಲೆ ಡೌಟಲ್ಲಿ ನನ್ನ ವರ್ಕ್ಶಾಪಿಗೆ ಬಂದ್ಬಿಟ್ರು. ಬಂದು ಈ ಶೇಪು ಸೈಜೆಲ್ಲ ನೋಡಿ ಖುಷಿ ಆದರು. ಆಮೇಲೆ ಅಲ್ಲೇ ಕೇಳಿದ್ರು, ನೀನು ಅಷ್ಟು ಏಜಿಂಗ್ ಮಾಡೋಕ್ಕಾಗುತ್ತಾ, ಅದೇ ಥರ ಪಾಚಿ ಗಟ್ಸೋಕ್ಕಾಗತ್ತಾ, ಹಾಗೆ ಹೀಗೆ ಇಲ್ಲಿ ಉಳಿದ ಸಮಾಧಿ ಥರ ಮಾಡ್ತೀನಿ ಅಂತ ಹೇಳಿದಾಗ ಒಳಗಡೆ ಬಂದರೆ ನಮ್ಮ ವರ್ಕ್ ಸ್ಪೇಸ್ ನೋಟಿಸ್ ಬೋರ್ಡಲ್ಲಿ ದ್ವೀಪದ ಸೀತಾ ಮಂಟಪದ ಒಂದು ಫೋಟೋನ ನಮ್ಮ ರವಿ ಹಾಕಿದ್ದ. ನಾನು ರವಿ ಅದಕ್ಕೇನೋ ಹಸಿರು ತುಂಬ್ತಾ ಇರೋ ಫೋಟೋನ ಹಾಕಿದ್ದ. ಅದನ್ನ ನೋಡಿದ ತಕ್ಷಣ ನಾನು ಮೇಲಕ್ಕೆ ಹೋದ ತಕ್ಷಣ ಅವ್ರು ಕೆಳಗಿಳಿದ್ರು, ಏ sorry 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 we are talking with wrong person ಅಂತ ಹೇಳಿದ್ರು. ಬಹುಶಃ ಇದು ಒಂದಲ್ಲ, ನಾನು ಈ ಥರದ್ದು ಹತ್ತು ಇನ್ಸಿಡೆಂಟು ನ್ಯಾಷನಲ್ ಲೆವೆಲಲ್ಲಿ ವರ್ಕ್ ಮಾಡುವಾಗ ಗಿರೀಶ್ ಸರ್ ಸಿನಿಮಾದಲ್ಲಿ ವರ್ಕ್ ಮಾಡಿದ್ದು. ಸಿನಿಮಾ ಅಂತ ಸೌಂದರ್ಯನ ಮೇಲಕ್ಕೆ ತರೋದಕ್ಕೆ ನಾವು ವರ್ಕ್ ಮಾಡಿದ ಜೊತೆಗೆ ನನ್ನ ಪ್ರೊಫೆಷನಲ್ ಬದುಕಿಗೆ ತುಂಬ ಹೆಲ್ಪ್ ಆಗಿದೆ. ನಾನು ಕೆಲವು ಇಂಟರ್ನ್ಯಾಷನಲ್ ಡೈರೆಕ್ಟರ್ ಜೊತೆ ಗಿರೀಶ್ ಜೊತೆ ವರ್ಕ್ ಮಾಡಿದ ಎಕ್ಸ್ಪೀರಿಯನ್ಸು ಈ ಸಿನಿಮಾನ ತೋರಿಸಿದ್ದೂ ಇದೆ. ತುಂಬ ಸಾರಿ ನಮಗೆ ರಾಷ್ಟ್ರ ಮಟ್ಟದಲ್ಲಿ ರೆಕಗ್ನೇಷನ್ ಇವ್ರ ಜೊತೆ ಗಿರೀಶ್ ಜೊತೆ ಕೆಲಸ ಮಾಡಿದ್ರಿಂದ ಕೂಡ ತುಂಬ ಹೆಲ್ಪ್ ಆಗಿದೆ. ನಾನು ಒಂದು ಕ್ಷಣ ಸಿನಿಮಾದಿಂದ ಹೊರಗೆ ಬಂದಿದ್ದೀನಿ, ಯಾಕೆಂದರೆ ಸಿನಿಮಾ ನಮಗೆ ಸಿನಿಮಾ ಮಾತ್ರ ಅಲ್ಲ, ನಮ್ಮ ಬದುಕು ಕೂಡ ಆಗಿರುತ್ತೆ. ಇದಕ್ಕೆ ನಾನು ಈ ಮಾತಿನ ಸ್ವಲ್ಪ ಹೊರಗೆ ಬಂದು ನಾನು ಹೇಳ್ತಾ ಇದ್ದೀನಿ.
ಮತ್ತೆ ನಿಮಗೆ ಸ್ಪೆಸಿಫಿಕ್ ಆದ ಪ್ರಶ್ನೆ.